ಅಧ್ಯಕ್ಷರಾದಂಥ ಶ್ರೀಮತಿ ಪಲ್ಲವಿ ಮೇಡಮ್ ಅವರು ಆಗಮಿಸಿದ್ದಾರೆ. ಮೊದಲಿಗೆ ನಾನು ಮೇಡಮ್ ಅವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಚೆನ್ನದಾಸರ್ ಜನಾಂಗದ ಅಧ್ಯಕ್ಷರಾದಂಥ ಚಲಪತಿ ಸರ್ ಅವರು ಈ ಸಮಯದಲ್ಲಿದ್ದಾರೆ. ಅದೇ ರೀತಿ ಏಕಲವ್ಯ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಶ್ರೀನಿವಾಸ್ ಸರ್ ಇದ್ದಾರೆ, ಜಂಟಿ ನಿರ್ದೇಶಕರು, ಹಾಗೂ ನಮ್ಮ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಯಾದಂಥ ಶ್ರೀನಿವಾಸ್ ರವರು ಕೂಡ ಇದ್ದಾರೆ. ಅದೇ ರೀತಿ ಹರೀಶ್ ಸರ್ ಇದ್ದಾರೆ, ಹಾಗೆ PDO ರವರು ಇದ್ದಾರೆ, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಅವರು ಇದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಕೇಂದ್ರ ಬಿಂದುವಾಗಿ ಪಿಚ್ಗುಂಡ್ಲಹಳ್ಳಿ ಗ್ರಾಮದ ಸಾರ್ವಜನಿಕ ಬಂಧುಗಳು ಈ ಸಮಯದಲ್ಲಿ ತಾವೆಲ್ಲರೂ ಕೂಡ ಉಪಸ್ಥಿತರಿದ್ದೀರಿ. ತಮಗೆಲ್ರಿಗೂ ಕೂಡ ನಮಸ್ಕಾರಗಳು. ನಿಜಕ್ಕೂ ಕೂಡ ನಾನು ಇಲ್ಲಿ ನಮ್ಮ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ವಿಚಾರಿಸಿದಾಗ, ಈ ಚೆನ್ನದಾಸರ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ 2013ರಿಂದ ಇತ್ತೀಚೆಗೆ ಯಾವುದೇ ಸರ್ಟಿಫಿಕೇಟ್ ಕೂಡ ಇಲ್ಲಿ ಇಶ್ಯೂ ಆಗಿರೋದಿಲ್ಲ ಮೇಡಮ್ ಅಂತ ಹೇಳ್ತಾರೆ ನಮ್ಮ ಫೀಲ್ಡ್ ಆಫೀಸರ್ಸು. ಸೊ ನಮ್ಮ VARIಗಳು ಏನು ಮಾಜರ್ ಮಾಡಿಕೊಂಡು ರಿಪೋರ್ಟ್ ತಗೊಂಡು ಬರ್ತಾರೋ, ಯಾಕಂದ್ರೆ ಪ್ರತಿಯೊಂದು ಇದಕ್ಕೂ ಕೂಡ ತಹಶೀಲ್ದಾರ್ ಫೀಲ್ಡ್ಗೆ ಹೋಗೋದಕ್ಕಾಗಲ್ಲ, ಮಾಜರ್ ಮಾಡೋದಕ್ಕಾಗಲ್ಲ. ಅಂತ ಸಮಯದಲ್ಲಿ ನಾವು ನಮ್ಮ ಒಂದು ಅಧಿಕಾರಿಗಳು, ನಮ್ಮ VARI ಅವ್ರು ಏನು ಹೋಗಿ ಹಳ್ಳಿಗೆ ಹೋಗಿ ಮಾಜರ್ ಮಾಡ್ಕೊಂಡ್ ಬರ್ತಾರೋ, ಸೊ ಅದನ್ನ ನಾವು ನಂಬಲೇಬೇಕಾಗ್ತದೆ. ನಂಬಿ ನಾವು ಅದನ್ನ ತಂದ್ಕೊಟ್ಟು ನಮ್ಮ ಲಾಗಿನ್ನಿಂದ ಸರ್ಟಿಫಿಕೇಟ್ನ ಇಶ್ಯೂ ಮಾಡಬೇಕಾಗಿರ್ತದೆ. ಸೊ ನಾನು ವಾಸ್ತವವಾಗಿ ಇಲ್ಲಿ ಕೇಳಿದಾಗ ನನಗೆ ಈ ರೀತಿ ಹೇಳ್ತಾರೆ, 2013ರಿಂದಲೂ ಕೂಡ ಈ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾ ಇಲ್ಲ ಮೇಡಮ್, ಒಂದ್ ವೇಳೆ ಏನಾದರೂ ಆ ಥರ ಅರ್ಜಿ ಬಂದಾಗ ನಾವು ಮಾಜರ್ ಮಾಡಿ ಅದನ್ನ ತಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿರ್ತಾರೆ. ಸ್ವಲ್ಪ ದಿನಗಳ ನಂತರ ಕೆಲವೊಂದು ಸಾರ್ವಜನಿಕರು ಕೂಡ ನನ್ನನ್ನು ಬಂದು ಕೇಳ್ತಾರೆ. ಕೇಳಿದಾಗ, ಮೇಡಮ್ ಈ ರೀತಿ ನನ್ನ ಒಂದು ಅರ್ಜಿ ರಿಜೆಕ್ಟ್ ಆಗ್ತಾ ಇದೆ, ನನಗೆ ಮೂವ್ ಮಾಡ್ತಾ ಇಲ್ಲ VRIಸು ಅಂತಾಗ ನಾನು ಕೆಲವ್ರನ್ನ ಕರೆದು ಕೇಳ್ತೀನಿ, ಏನಕ್ಕೆ ನೀವು ಈ ಥರ ರಿಜೆಕ್ಟ್ ಮಾಡ್ತೀರಾ ಅಂತ ಕೇಳಿದಾಗ, ಅಯ್ಯೋ ಮೇಡಮ್ ನಿಮಗೆ ಗೊತ್ತಿಲ್ಲ, FIR ಆಗ್ಬಿಡ್ತದೆ, ಯಾರು ಬರ್ತಾರೆ ಹೇಳಿ ಮೇಡಮ್, ನೀವು ಬೇಕಾದ್ರೆ ರೈಟಿಂಗಲ್ಲಿ ಕೊಡಿ, ಈ ರೀತಿ ಎಲ್ಲ ಮಾತುಗಳು ಶುರುವಾಗ್ತದೆ. ನಾನು ವಿಚಾರಣೆ ಮಾಡಿದಾಗ ನಮ್ಮ ಆಫೀಸಲ್ಲೂ ಕೂಡ ಇದೇ ರೀತಿ ಹೇಳ್ತಾರೆ. ಸೊ ಅದೇನೇ ಇರಲಿ, ಕಾರಣಾಂತರಗಳಿಂದ 2013ರಿಂದ ಈ ಒಂದು ಸರ್ಟಿಫಿಕೇಟ್ ಇಶ್ಯೂ ಆಗಿಲ್ಲ. ನಮ್ಮಲ್ಲಿ ಅಧಿಕಾರಿಗಳಲ್ಲಿದ್ದಕ್ಕಂಥ ಒಂದು ಆತಂಕ, ಭಯ, ನಿರ್ಭೀತಿಯನ್ನ ಹೋಗ್ಲಾಡ್ಸೋದಕ್ಕೋಸ್ಕರನೇ ಮೇಡಮ್ ಬಂದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಸೊ ಈ ಸಮಯದಲ್ಲಿ ನಮಗೆ ಒಂದು ನೈತಿಕ ಬೆಂಬಲವನ್ನ ಕೊಡ್ತಾ ಇದೆ ಈ ವೇದಿಕೆ ಅಂತಂದ್ರೆ ನಿಜವಾಗ್ಲೂ ತಪ್ಪಾಗ್ಲಾರ್ದು. ನನಗೆ ಒಂದು ನಮ್ಮ ಅಧಿಕಾರಿಗಳಲ್ಲಿ ಇದ್ದಂತ ಒಂದು ಭಯ, ಆತಂಕ, ಈ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ರೆ ಇನ್ನ ಉಳಿದವರು ಇವ್ರು ನಮ್ಮ ಜಾತಿಯವರಲ್ಲ ಅಂತ ಹೇಳಿ ನಮ್ಮ ಮೇಲೆ ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು FIR ಮಾಡಿಸ್ಬಿಡ್ತಾರೆ, ಮತ್ತೆ ನಾವು ಬೇಲ್ ತಗೊಳ್ಳೋದಕ್ಕೆಲ್ಲ ಎಲ್ಲಿ ಅಲಿಬೇಕೋ, ಈ ರೀತಿ ಇದ್ದಂತ ಭಯ ನಾಳೆ DC ಅವರ ಸಮ್ಮುಖದಲ್ಲಿ ಆಗ್ತಕ್ಕಂಥ ಮೀಟಿಂಗ್ ಅಲ್ಲಿ ನಿಜವಾಗ್ಲೂ ಕೂಡ 100% ಇದು ನಿವಾರಣೆ ಆಗ್ತದೆ ಅನ್ನೋ ಒಂದು ಭರವಸೆಯಲ್ಲೇ ಇದೀನಿ ನಾನು.
ಸೊ ನಮಗೊಂದು ಅಧಿಕಾರಿಗಳಿಗೆ ಒಂದು ನೈತಿಕ ಬೆಂಬಲ ಅನ್ನೋದು ಬೇಕಾಗಿತ್ತು. ಸೊ ಅದನ್ನ ಮೇಡಮ್ ಅವ್ರ ಮುಖಾಂತರ, ಈ ವೇದಿಕೆ ಮುಖಾಂತರ ನಮಗೆ ಸಿಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಮೇಡಮ್, ತಮ್ಮ ಒಂದು ಕಾರ್ಯವೈಖರಿಯನ್ನ ನಾವು ನೋಡಿದ್ರೆ ನಿಜವಾಗ್ಲೂ ಕೂಡ ನಾವು ನಿಮ್ಮ ಕಾರ್ಯವೈಖರಿ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ. ಈ ಅಲೆಮಾರಿ ಜನಾಂಗದ ಒಂದು ಅಭಿವೃದ್ಧಿಗೆ ನಮ್ಮ ಕಂದಾಯ ಇಲಾಖೆಯಿಂದ ಏನ್ ಸೌಲಭ್ಯ ಸಿಗ್ಬೇಕೋ ಖಂಡಿತವಾಗ್ಲೂ ಕೂಡ ನಾವು ಕಾನೂನು ಕ್ರಮದ ಅಡಿಯಲ್ಲಿ ಮತ್ತೆ ತಾವೇ ಹೇಳ್ದಂಗೆ ಅವ್ರ ಮುಖಾಂತರ ಒಂದು ಪ್ರಮಾಣ ಪತ್ರವನ್ನು ತಗೊಳ್ತೀವಿ, ಮತ್ತೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅವರ ಒಂದು ಆಚಾರ ವಿಚಾರ ಕಾರ್ಯವೈಖರಿ ಇದನ್ನೆಲ್ಲ ಕೂಡ ನಾವು ಮಾಜರ್ ಮಾಡಿಕೊಂಡು ನಿಜವಾಗ್ಲೂ ಕೂಡ ನಾವು ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ನಮಗೆ ಎಲ್ಲೋ ಒಂದು ಕಡೆ ಒಂದು ನೈತಿಕ ಬೆಂಬಲ ಅನ್ನೋದು ಬೇಕಾಗಿತ್ತು ಅಧಿಕಾರಿಗಳಿಗೆ ನಮ್ಮ ಕಂದಾಯ ಇಲಾಖೆಯಲ್ಲಿ. ಸೊ ಈ ಕೋಲಾರ ಜಿಲ್ಲೆನಲ್ಲಿ ಅದೇ ರೀತಿ ಒಂದು ವಾತಾವರಣ ಉಂಟಾಗ್ಬಿಟ್ಟಿದೆ. ಸೊ ತಾವು ದಯವಿಟ್ಟು ಈ ಬಂದಿರೋದಕ್ಕೆ ಮತ್ತೆ ನಮಗೆ ಒಂದು ನೈತಿಕ ಬೆಂಬಲವನ್ನ ಕೊಡ್ತಾ ಇದ್ದೀರಾ ಅಂತ ಹೇಳೋದಕ್ಕೆ, ಮತ್ತೆ ಮುಂದೆ ಕೂಡ ಈ ವಿಷಯದಲ್ಲಿ ನಮಗೆ ಬೆಂಬಲವಾಗಿ ನಿಲ್ತೀರಾ ಅಂತ ಕೂಡ ನಾನು ಅದನ್ನ ಮನದಲ್ಲಿ ಇಟ್ಕೊಂಡಿದ್ದೀನಿ ಮೇಡಮ್. ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಅನುಕೂಲ ಮಾಡ್ಕೊಡ್ತೀವಿ. ನಮ್ಮ ಇಲಾಖೆಯಿಂದ ಏನೇ ಒಂದು ಸರ್ಟಿಫಿಕೇಟ್ ಇವ್ರಿಗೆ, ಅಂದ್ರೆ ಜಾತಿ ಸರ್ಟಿಫಿಕೇಟ್ ಅಂತಾನೆ ಅಲ್ಲ, ಬೇರೆ ಬೇರೆ ಯಾವ್ದಾದ್ರು ರೀತಿ ಬೇಕಿದ್ರೆ ಕೂಡ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನ.